ಇಲ್ಲಿ ನಮ್ಮ ಕೂರ್ಲಿಗೆರೆ ರಸ್ತಾದ ಹತ್ರ ಇದೆ ನಮ್ಮ main branch S B I bank ಎದುರುಗಡೆ. ಇವರು ಸರ್, ನಿಮ್ಮ ಸರ್ ಏನು ಹೆಸರು ಹೇಳ್ರಿ?
ಮೇದಾರ್ ಲಿಂಗಪ್ಪ,
ಹಾಂ, ಮೇದಾರ್ ಲಿಂಗಪ್ಪ ಅವರು. ಅವ್ರ ಮನೆ ಮಾನಸ ಹೋಟೆಲ್.
ಮಾನಸ ಹೋಟೆಲ್.
ಈ ಹೋಟೆಲ್ನಾಗ ಏನೋ ಒಂದು ಹಾವು ಬಂದೈತಂತಂದ್ರೆ ಮನೆ ಒಳಗೆ ಬಂದೈತಂತ.
ಅಯ್ಯ ಮನ್ಯಾಗ ಮನ್ಯಾಗ
ಅದು ಯಾವ ಹಾವು ಅನ್ನೋದು ನೋಡೋಣ ರೀ. ಅವ್ರ ಸರ್ ನಮ್ಮ Bhuvi sir, K S R T C sir ಅವರು. ನಮಸ್ಕಾರ ರೀ. ಬರ್ರಿ, ಎಲ್ಲಿದ್ರಮ್ಮ?
ಅಲ್ಲಿ ದೇವ್ರ ಕಡೆ ಕುಂತತ್ರಿ ಜಗಳ.
ಹೌದ್ರಿ, ನಡ್ರಿ ನಡ್ರಿ. ಎಲ್ಲಿ ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು?
ಇಲ್ಲ ಬರ್ರಿ.
ನಡ್ರಿ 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 ನಡ್ರಿ, ಇಲ್ಲಿ ಬರ್ಬೇಕಂತ. ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ.
ಅರವತ್ತು ರೂಪಾಯಿ.
ಅರವತ್ತು ರೀ. ಎಲ್ಲೈತ್ರಿ?
ಇದು ಜ ಜಗಲ್ ತೋರ್ಸಮ್ಮ, ತೋರ್ಸು.
ಏನು? ಹಾಂ ಸರ್. ಸರ್ ನಮಸ್ಕಾರ ನಮಸ್ಕಾರ. ಇವರು ಇಲ್ಲಿ ಅಡ್ಗೆ ಮನ್ಯಾಗದು ಎಲ್ಲ ಇಲ್ಲಿ ಹಿಂಗೆ ಅಡ್ಗೆ ಮನ್ಯಾಗ ಬಂದೈತ್ರಿ ಅವ್ರು.
ಅದೇನು ಬೇಕು ಏನು ಡಬ್ಬಿ ಗಿಬ್ಬಿ ಬೇಕೇನು?
ಒಂದೇ ಸೆಕೆಂಡ್. ಇಲ್ಲಿ ಎಷ್ಟೊತ್ತಿಗೆ ಬಂದೈತ್ರಿ ಸರ್ ಅದು?
ಈಗ ಹನ್ನೆರಡುವರೆಗೆ ಬರುತ್ತೆ.
ಹನ್ನೆರಡುವರೆಗೆ ರೀ.
ಹಾಂ
ಎಲ್ಲಿ ಇಲ್ಲಿ ದೇವ್ರ ಜಗಲಿಗೆ?
ಅಲ್ಲಿ ಲಾಸ್ಟ್ ಮುದಿ ಒಳಗ್ರಿ.
ತಡ್ರಿ ಸರ್, ನೀವು ನೀವು ಹೋಗ್ತೀರ ನಾವು ಹೋಗ್ಲಿ?
ಇಲ್ಲ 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 ನೋಡ್ರಿ.
ಹಂಗಲ್ಲ ಸರ, ಒಂದು ಯಾಕೆ ಯಾಕಂದ್ರೆ ಅದು ಹಾವು ಬಸಕ್ನ ಹೋತಂದ್ರೆ ಬದಕ್ ಬಂತಂದ್ರೆ ಏನು ಮಾಡಕ್ಕೆ ಬರೋದಿಲ್ಲ ನಮ್ಗೆ.
ತಡ್ಕೊಳ್ರಿ.
ಆ ಸಂಧಿ ಭಾಳ ಇವದಾವ,
ಹೋ
ಆ ಜ ಜೀಟಿಗೆ ಐತಲ್ಲ,
ತೂತದಾವ, ಹೋದ್ರು ಹೋಗು.
ಹೋಗೈತ್ರಿ ಅಲ್ಲಿ?
ಜೀಟಿಗೆ ಉದ್ದಂತ ಜೀಟಿಗೆ,
ದಯವಿಟ್ಟಿಗೆ ಒತ್ತಂದ ಐತಲ್ರಿ, ಆ ಸಂದ್ಯಾಗ ಐತಿ ಹೋಗ್.
ಹಾಂ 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 ತಡ್ರಿ ತಡ್ರಿ.
ಆ ಜೀಟಿಗೆ ಐತಲ್ರಿ,
ಹ್ಞೂ ತರ್ಲಿ. ಒಂದು ಈಟ್ ಚಾಯ್ ಏನಾರ ಐತೇನ್ರಿ? ಬ್ಯಾಟ್ರಿ ದಿನ ತೊಂಬರ್ಲಿ.
ಬೆಳಕು ಬೆಳಕು
ಬೆಳಕು ಬೆಳಕು ಬೆಳಕು.
ತಡಿ ತಡಿ ತಡಿ, ಒಂದು ಸೆಕೆಂಡ್.
ಇಲ್ಲಿ ದೇವ್ರ ಜಗಲಿ ಮ್ಯಾಗ ಬಂದು ಕುಂತಂತ್ರಿ. ಹಾಂ, ಯಾವುದು ನೋಡ್ತೇನೆ ರೀ, ಒಂದು ಸೆಕೆಂಡ್.
ನಂದೊಂದು ಬ್ಯಾಟ್ರಿ ಹೊಡಿರಿ,
ಹ್ಞೂ ಹಾಂ
ಮೊನ್ನೆ ಇತ್ತಲ್ಲ ಅದ.
ಬ್ಯಾಟ್ರಿ ಹೊಡಿರಿ.
ಸರ, ಇಲ್ಲಿ ಹಸಿರು ಗ್ರೀನ್ ವೈನ್ ಸ್ನೇಕ್ ಅಂತೇಳಿ ಅಂತಾರೆ ಇದಕ್ಕೆ. ಯಾಕಂದ್ರೆ ಹೊರಗಡೆ ತಡ್ರಿ, ಹೊರಗಡೆ ಭಯಂಕರ ಬಿಸಿಲು ಐತಲ್ಲ, ಹಿಂಗಾಗಿ ಅದು ಇಲ್ಲಿ ದೇವ್ರ ಜಗಲಿ ಹತ್ರ ಬಂದೈತಿ. ಹಾಂ, ಇಲ್ಲಿ ಕುಂತೈತ್ರಿ. ಒಂದು ಸೆಕೆಂಡ್.
ಸಾಮಾನು ಹಂಗೇನಿಲ್ಲ ಅದು. ಅದು ಜೀಟಿಗೆ ಐತೆ ನೋಡ್ರಿ, ಜೀಟಿಗೆ ಉದ್ದಂದು
ಹ್ಞೂ ಸರಿ,
ಹಾಂ, ಅಲ್ಲಿ ಐತೆ ನೋಡ್ರಿ.
ಇಲ್ಲಿ ಒಳಗಡೆ ಐತೆ ಅಂತಿರ್ತ.
ತಲೆ ಕಾಣಿಸ್ ನೋಡ್ರಿ.
ಅದನ್ನು ರೆಸ್ಕ್ಯೂ ಮಾಡಿ ಕ್ಯಾಶೆ ಇಲ್ಲಿ ಹೊರಗಡೆ ತೊಗೊಂಬರೋನು.
ಜೀಟಿಗೆ ಹತ್ರ ಐತಿ.
ಇದನ್ನೊಂದು ಈಟ್ ಕಂಟಿನ್ಯೂ ಮಾಡ್ತೀರೇನು ರೀ?
ಹಾ, ಕೊಡ್ರಿ.
ಇಲ್ಲಿ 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 ತೊಗೊಳ್ಳಿ.
ಕೊಡ್ರಿ ಸರ್, ಅಂಕಲ್ ಅಂತ.
ನೀಟಾಗಿ ಅಡ್ಡ ಮಾಡ್ರಿ, ಉದ್ದು ಮಾಡಿಬಿಡ್ರಿ.
ಯವ್ವ, ನನಗೆ
ಇಲ್ಲ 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 ಇಲ್ಲ, ಏನು ಇದು ಮಾಡ್ಬೇಡ್ರಿ, ಯಾವ್ದು
ಈಗ ಎಲ್ಲಿ ಹೋಗೋದಿಲ್ಲ ಅದು ಈಗ.
ಜೀಟಿಗೆ ಜೀಟಿಗೆ
ಹೆದರಿಕೆ ಏನಿಲ್ಲ.
ಎಲ್ಲ
ಒಟ್ಟ ಹೋಗೋಲ್ಲ ಈಗ, ಎಲ್ಲಿ ಹೋಗಲ್ಲ.
ಹಾ, ಕೊಡು.
ಹಿಡಿತೀರನ?
ಹಿಡಿತೀನಿ ನೋಡ್ರಿ, ಹಿಡಿತೀನಿ.
ಬೆಳಕು ಮುಂದೆ ಮಾಡ್ಬೇಕಮ್ಮ, ಬೆಳಕು ಬ್ಯಾಟ್ರಿ ಹೊಡೀರಿ,
ಮುಂದೆ ತೋರಿ ಇನ್ನೊಂದು ಸ್ವಲ್ಪ.
ಐತಲ್ರಿ, ಐತಿ ಐತಿ ಐತಿ.
ಬೆಳಕು
ನನಗೆ ಹೆದ್ರಿಕೆ ಆಗತ್ತೆ.
ಓಹೋ ಹೋ ಹೋ.
ಸಿಕ್ತಾ?
ಏ, ಬಾಯ್ ಕಡೆ.
ಮೊನ್ನೆ ಡಿಪೋದಾಗ ಇಂಥದ್ದು ಇತ್ತದ ಹೌದಲ್ರಿ? ಹ್ಞೂ.
ಏನು ಡಬ್ಬಿ ಬಿ ಬೇಕೇನು?
ನೋಡ್ರಿ, ದೇವ್ರ ಹತ್ರ ಬಂದ್ ಕುಂತೈತಿ.
ಫೋಟೋ ತಕ್ಕೊಳಕಮ್ಮ ಉಮ್ಮಕ್ಕ ಫೋಟೋ ತಕ್
ಭಯಂಕರ ಕೂಲ್ ಐತಲ್ಲ, ಅದಕ್ಕೆ ಅದು ಹೊರಗಡೆ ಗಿಡ ಗಂಟೆಗಳದಾವ. ಆ ಗಿಡ ಗಂಟೆ ಬಿಟ್ಟು ಕ್ಯಾಶಕ ಅದು ಬಿಸಿಲು ಜಾಸ್ತಿ ಐತಲ್ಲ, ಅದಕ್ಕೆ ಅದು ತಂಪು ಏರಿಯಾ ಐತಲ್ಲ, ಅದಕ್ಕೆ ಒಳಗಡೆ ಬಂದೈತಿ.
ಏ ಸ್ವಲ್ಪ ಫೋಟೋ ತಕ್ಕ. ಯವ್ವ ಯವ್ವ.
ಇದೇನೇ ವಿಷಕಾರ ಏನಲ್ರಿ, ಅದು ಸಾಯುವಂಥದ್ದು ಏನಲ್ಲ. ಆದ್ರೆ ಸಣ್ಣ ಮಕ್ಕಳಿಗೆ ಕಡಿದ್ರೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಕತ್ರಿ. ಆದ್ರೆ ಒಂದು ಸ್ವಲ್ಪ ಹಾವು ಅಂದ್ರನ ಭಯ ರೀ ಜನಕ್ಕೆ.
ಹ್ಞೂ, ಮೈಕೈ ಜುಮ್ ಅಂತತಿ
ಹಾಂ, ಹಿಂಗಾಗಿ ಅದಕ್ಕೆ ಯಾರೂ ಅದನ್ನು ಬಡಿಬ್ಯಾಡ್ರಿ. ಅದು ಪರಿಸರಕ್ಕೆ ಅದಕ್ಕೆ ಬಿಟ್ಟು
ಹೊಡ್ದಂತ.
ಏ ಇಲ್ಲ ಇಲ್ರಿ, ಬಡಂಗಿಲ್ಲ, ಬಡದ್ ಬಂದ್ ಮಾಡಿ ಬಂದ್ ಮಾಡ್ರಿ ಮನ್ಯಾಗ ಈಗ.
ಬರೋದು ಒಂದು.
ಹ್ಞೂ, ಜಿಗಿತೈತಿ.
ಯಾಕಂದ್ರೆ ಯಾವುದು ಯಾಕಂದ್ರೆ ಜಿಗುದಿಲ್ರಿ ಅದು, ಟೊಂಗ್ಲಿ ಟೊಂಗ್ಲಿ ಅಂತ ಏರ್ಕೊಂತ ಹೋಗೋದು ಅಷ್ಟೇ ರೀ ಅದು.
ಇವ್ರದ್ದು ನಂಬರ್ ತಗೋ ಉಮಾ.
ಮೊನ್ನೆ ಒಂದು ರೆಸ್ಕ್ಯೂ ಮಾಡಿದ್ರಿ ಅದು ರಾಮ್ ಬಾಣ ಅಂತೇಳಿ ಅಂತ ಬರ್ತದೆ.
ಸ್ವಲ್ಪ ಸರಿ ರೀ ಅಂಕಲ್ ಒಂದು ಸ್ವಲ್ಪ.
ಕೊಡ್ರಿ ಒಂದು, ಇಲ್ಲ ಅಂದ್ರೆ ಒಂದು ಬಾಟ್ಲಿ ಕೊಡ್ರಿ.
ಹಾಂ, ಹ್ಞೂ, ಅದೇ ಅದೇ ಬಾಟ್ಲಿ ರೀ.
ಫೋಟೋ
ಅವ್ರು ಕಳಿಸ್ತಾರೆ ಸುಮ್ಮನಿರ, ಅವ್ರದ್ರೊಳಗೆ ಐತಿ ಇದು.
ಯಾಕಂತಂದ್ರೆ ಇದು ಪರಿಸರ ಜಾಸ್ತಿ ಒಂದು ಸ್ವಲ್ಪ ಹೊರಗಡೆನ ಇದು ಐತ್ರಿ.
ಯಪ್ಪ, ನಾವೆಲ್ಲ
ಆ ಮನೆ ನಂಬರ್ ತೋಲಿಲ್ಲ,
ಇಲ್ಲಿ ಪ್ಲಾಸ್ಟಿಕ್ ಡಬ್ಬ ಇತ್ತಲ್ಲ,
ಹಾವು ಹಾವು ಅಂತ
ಮತ್ತೆ ಬೋರ್ಗ್ ಹಚ್ಚಿದೆ.
ಹಾಂ, ಹೌದು ಹೌದು ಸರ್ ಹಚ್ಚಿದ್ರು ಅವ್ರು, ಬಿ ಸರ್ ಹಚ್ಚಿದ್ರೆ.
ಜಿಗಿರ್ತೈತಿ. ಏ, ಇಲ್ಲ ಐತ್ ನೋಡಿ ಡಬ್ಬಿ.
ಹ್ಞೂ,
ಇವ್ರು ಇಲ್ಲೇ ನಮ್ಮ ಮಾನಸಾ ಹೋಟೆಲ್ ಅಂತೇಳಿ ಅವ್ರು ನಮ್ಮ ಅಕ್ಕಾರ ಇಲ್ಲಿ ಬೆಲ್ಲದ ಚಾ ಅಗದಿ ಯವನ್ನ ಮಾಡ್ತಾರೆ ಇವ್ರ ಅಕ್ಕಾರ.
ಬಾಟ್ಲಿ ಒಳಗ
ಈ ಅಕ್ಕಾರ ಮನೆಗೆ ಒಂದು ಗ್ರೀನ್ ವೈನ್ ಸ್ನೇಕ್ ಅಂತ ಹಾವು ಬಂದ್ಬಿಟ್ಟತೆ. ಅವ್ರು ಹಚ್ಚಿದ್ರೆ ಇದು ಆರಾಮ್ಸಿ ಇದನ್ನ.
ತಗೊಳ್ಳಿ ಸರ್.
ಇದು ಎದ್ರದ್ದು ಡಬ್ಬಿ ಸರ್ ಅದ?
ಇದು
ಎರಡು ಲೀಟ್ರಿಂದಲ್ಲ ಒಂದು ಲೀಟ್ರ್ ನೀರಿನ ಬಾಟ್ಲಿ ಇಲ್ಲ?
ನೀರಿನ ಬಾಟ್ಲಿ ಅದಾವ.
ಹಾಂ, ಕೊಡ್ರಿ ಅದನ್ನು ಕೊಡ್ರಿ ಅದನ್ನು.
ಅದ್ರೊಳಗೆ ಹೋಗತ್ತಾನೆ ಇಲ್ರಿ ಮಣ್ಣು ಹೋಗಿ
ಎಲ್ಲಿ ಹೋಗತ್ತೆ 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 ನೋಡ್ರಿ, ಈ ಥರ ಮಾಡ್ತಾರೆ ನೋಡ್ರಿ.
ನೀರಿನ ಬಾಟ್ಲಿ ಅಂತ, ನೀರಿನ ಬಾಟ್ಲಿ
ಬೇಡ. ಇಲ್ಲಿ ಏನಾರ ಇಲ್ಲಿ
ದೊಡ್ಡದವ, ಸಣ್ಣ ಬೇಕಂತ ಅವರಿಗೆ.
ಇಲ್ಲ ರೀ, ಬರೋಬರಿ ಸರಿ. ಇಲ್ಲ ಇಲ್ಲ, ಆ ಬೂಚ್ ಬೂಚ್
ಹೋಗು, ಗಾ ಟೈಮ್ ನೋಡಲ್ಲೇ.
ಬೂತ್ ಬಿಚ್ಚ ನೋಡ್ರಿ.
ಈಗ ಹೋಗ್ಬನ್ನಿ ಡ್ಯೂಟಿಗೆ.
ಅಲ್ಲ ಅಲ್ಲ, ಬೂಚ್ ಎಲ್ಲಿ ಅದು?
ಐತೆ ನೋಡ್ರಿ.
ಒಂದು ಹದಿನೈದು ಆಗೈತಿ ಈಗ.
ಕೈ ಬಿಡ್ರಿ ಸರ್, ಕೈ ಬಿಡ್ರಿ ಸರ್, ಕೈ ಬಿಡ್ರಿ ಸರ್, ಕೈ ಬಿಡ್ರಿ ಸರ್, ಅಲ್ಲೇ ಬಿಡ್ರಿ ಸರ್.
ಕೈ ಬಿಡ.
ಸರಿ.
ಆ
ಅದಕ್ಕೆ ಅದು
ಏ ಬೇಡ ಬೇಡ್ರಿ, ಅವ ಹೋಗ್ಕನ.
ಚಿಂತೆ ಅವು.
ಐದಲ್ರಿ,
ಆ
ತೋರಿ ರೊಕ್ಕ.
ನಾ ಕಳ್ದಿಲ್ಲ, ನಿಮ್ಮ ಕಂಡಕ್ಟರ್ ಕಳ್ದಾನ. ರೊಕ್ಕ ಇಲ್ವಾ ಈಗ ಹಾವು ಬಂದು. ಎದಕ್ರಿ? ಏ ಬೇಡ, ಅವ ಮುಂಜಾನೆ ಬಂದನ ಅವ. ಯಾವಾಗ? ಅಯ್ಯೋ, ಮ್ಯಾ ಮಣಗಿಸಿದ್ನೆ ಅವನ್ನ. ಹೋಗು ಒಂದು ಹದಿನೈದು ಆಗೈತಿ.
ಪ್ಲಾಸ್ಟಿಕ್ ರೊಕ್ಕ ಕೊಟ್ಟಾಕತ್ತೀನಿ ಸರಿ.
ಕರೆಕ್ಟ್ ಕಾಣಕತ್ತೈತಿ.
ಅಲ್ಲ ಅಲ್ಲ ಅಲ್ಲ, ಅದು ಹೋಗೋತು.
ಅಲ್ಲಿ ನೋಡಿ, ಮತ್ತೆ ನಾವು ಅಲ್ಲಿ ಅಂತ
ಒಕ್ಕತ್ ಒಕ್ಕತ್.
ಅಂದ್ರೆ ಆ ಡಬ್ಬಿ ಅಂದ್ರೆ ಅದ್ರಾಗ
ಯಾರು?
ಅವ ಐವತ್ತು ಅರವತ್ತು ತೊಡ್ರವ.
ಕಾಣೋದಿಲ್ರಿ ಅದ. ಹಿಂಗಾಗಿ ಅಗಲ ಅಂದಿತ್ತಂದ್ರೆ ಅವು ಚಾಕ್ಲೇಟ್ ಡಬ್ಬಿ ಚಾಕ್ಲೇಟ್ ಡಬ್ಬಿ ಯಾರು ಇತ್ತಂದ್ರೆ.
ಹ್ಞೂ, ಮೊನ್ನೆ ಇತ್ತಲ್ಲ ಪ್ಲಾಸ್ಟಿಕ್ ಇಂಥದ್ದು ಇದ್ದಾಗ.
ಅಂತ ಡಬ್ಬ ಇಲ್ಲ.
ಹ್ಞೂ, ಪ್ಲಾಸ್ಟಿಕ್ಕಿನ ಬಾಟ್ಲಿ ದೊಡ್ಡದಿತ್ತಲ್ಲ ಸ್ವಲ್ಪ, ಅಂಥದ್ರಲ್ಲಿ ನೀನು ತೊಳೆದು ಹಾಕಿದ್ರೆ ತೊಳೆದಿಟ್ಟಿರ ಅವತ್ತು.
ಆ ಡಿಪೋದಂದ ಇಲ್ಲಿ ಬರತ್ತ ನೋಡು ಮತ್ತು ನಾವು
ಇಲ್ಲ ಇಲ್ರಿ, ಅದನ್ನ ಹಿಡಿದ್ನಿ ಅದು ನಾನು.
ಅಲ್ಲ ಹಿಡ್ದಿರಿಲ್ಲ.
ಓತಾಳಮ್ಮ, ಓತಾಳಮ್ಮ.
ತೊಗೊಂಬರ್ರಿ, ಬರ್ರಿ ಬರ್ರಿ.
ಅಮ್ಮ, ಇದು ಕೊಡು ಮ್ಯಾಲಿಂದ ಮುಚ್ಚಳಕ ಕಡ್ದಿತ್ತವ್ರಿಗೆ.
ಅಲ್ಲೇ ಬಿದ್ದ ನೋಡಿ ಕೆಳಗೆ.
ಹಾಂ, ಕೊಟ್ರ ಕೊಟ್ರ
ಹಾಂ
ಕೊಟ್ರ ಯವ್ವ.
ಕಡಿದಿಲ್ರಿ ಅದು. ಅದು
ಈ
ಯವ್ವ, ಮೋತಿ ಕಡ್ಸ್ಕೊಂಡ್.
ಒಂದು ಡಬ್ನ ಕೊಟ್ಬಿಡ್ರಿ, ತರ್ರಿ.
ಹಾಂ ರೀ.
ಅವ ಹಾಕ್ಬೇಕ.
ಹಾಂ, ರೆಸ್ಕ್ಯೂ ಮಾಡಿ ಇದ್ರಾಗ ಹಾಕಿದ್ವಿ.
ಮಾಡಿದ್ನ.
ಹಾಂ, ಇವ್ರಿಗೆ thank you, ಇವ್ರಿಗೆ ತುಂಬ ಧನ್ಯವಾದಗಳು ಹೇಳ್ಬೇಕು. ಯಾಕಂತಂದ್ರೆ ಇವ್ರು ಹಾಂ
ನಿಮಗೂ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ನಿಮಗೂ.
ಯಾಕಂದ್ರೆ ಇಂಥ ಹಾವನ್ನ ಇವ್ರು ಯಾರೂ ಹೊಡಿದಿಲ್ಲಲ್ಲ. ಹಿಂಗಾಗಿ ಹೆಚ್ಚು ಜನರಿಗೆ ಒಂದು ಸ್ವಲ್ಪ ಅವೇರ್ನೆಸ್ ಬಂದಿದೆ ನಮ್ಮ ನರಗುಂದ ತಾಲೂಕು ಮಂದಿಗೆ ಎಲ್ಲರಿಗೆ. ಎಲ್ಲನೂ ಅದನ್ನು ರಕ್ಷಣೆ ಮಾಡಿ ಅದು ಒಂದು ಪರಿಸರಕ್ಕೆ ಬಿಡೋ ಕೆಲಸ ಮಾಡ್ತೇವೆ ರೀ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ.